ಬೆಂಗಳೂರು ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಕೆಪಿಟಿಸಿಎಲ್ ಎಂಡಿ ಪಂಕಜ್ ಕುಮಾರ್ ಪಾಂಡೆ ಅವಿರೋಧ ಆಯ್ಕೆ. ಹಿರಿಯ ಉಪಾಧ್ಯಕ್ಷರಾಗಿ ಬೆಸ್ಕಾಂ ಎಂಡಿ ಡಾಕ್ಟರ್ ಶಿವಶಂಕರ್. ಬಿಎಂಎನಲ್ಲಿ ಮೂವರು ಐಎಎಸ್ ಅಧಿಕಾರಿಗಳು ಇದೀಗ ಪದಾಧಿಕಾರಿಗಳು. ಬರುವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿಗೆ ಬೆಂಗಳೂರು ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಬಿಎಂಎ ಅಧ್ಯಕ್ಷರಾಗಿ ಕೆಪಿಟಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ ಐಎಎಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೆಆರ್ ಸರ್ಕಲ್ನ ಬೆಸ್ಕಾಂ ಕಾರ್ಪೊರೇಟ್ ಕಚೇರಿಯ ಬೆಳಕು ಭವನದಲ್ಲಿ ಆಯೋಜಿಸಲಾದ ಸಾಮಾನ್ಯ ಸರ್ವ ಸದಸ್ಯರ ಸಭೆಯಲ್ಲಿ ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಸಂಘಟನೆಯಾದ ಬಿಎಂಎ ಹಿರಿಯ ಉಪಾಧ್ಯಕ್ಷರಾಗಿ ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಶಿವಶಂಕರ್ ಐಎಎಸ್, ಉದ್ಯಮಿ ವಿ ಶ್ರೀನಿವಾಸ ಮೂರ್ತಿ ಉಪಾಧ್ಯಕ್ಷರಾಗಿ, ಕೆಎಸ್ಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕ ಅಕ್ರಂ ಪಾಷಾ ಐಎಎಸ್ ಗೌರವ ಕಾರ್ಯದರ್ಶಿ ಹಾಗೂ ಬಿಎಂಆರ್ಸಿಎಲ್ ಸಲಹೆಗಾರರಾದ ವಸಂತರಾವ್ ಅವರು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದು, ಇಂದು ಪಂಕಜ್ ಕುಮಾರ್ ಪಾಂಡೆ ಅವರು ಸಹ ಈ ಸಾಲಿಗೆ ಸೇರ್ಪಡೆಯಾಗಿದ್ದಾರೆ. ನಿರ್ಗಮಿತ ಅಧ್ಯಕ್ಷರಾದ ಫ್ಲೈಟ್ ಲೆಫ್ಟಿನೆಂಟ್ ಕೆಪಿ ನಾಗೇಶ್ ಅವರಿಂದ ಪಾಂಡೆ ಅವರು ಅಧಿಕಾರ ಸ್ವೀಕರಿಸಿದರು. ಬಳಿಕ ಮಾತನಾಡಿದ ಪಂಕಜ್ ಕುಮಾರ್ ಪಾಂಡೆ, ಬೆಂಗಳೂರು ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಬಿಎಂಎ ವೃತ್ತಿಪರ ಸಂಸ್ಥೆಯಾಗಿದ್ದು, ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಆಲ್ ಇಂಡಿಯಾ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನಿಂದ ಬಿಎಂಎ ಮಾನ್ಯತೆ ಪಡೆದಿದ್ದು, ಆಡಳಿತಕ್ಕೆ ಸಂಬಂಧಿಸಿದಂತೆ ವಿಚಾರ ಸಂಕಿರಣಗಳು, ತರಬೇತಿ, ವೃತ್ತಿಪರರನ್ನು ಸಬಲೀಕರಣಗೊಳಿಸುವ ಸ್ಫೂರ್ತಿದಾಯಕ ನಾಯಕತ್ವವನ್ನು ರೂಪಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಹೊಸ ತಂಡದೊಂದಿಗೆ ತಾವು ರಚನಾತ್ಮಕವಾಗಿ ಕಾರ್ಯನಿರ್ವಹಿಸುವುದಾಗಿ ಹೇಳಿದರು. ಬಿಎಂಎ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಉದ್ಯಮಿ ವಿ ಶ್ರೀನಿವಾಸ ಮೂರ್ತಿ ಮಾತನಾಡಿ, ನಮ್ಮ ಸಂಸ್ಥೆಗೆ ಅತ್ಯುತ್ತಮ ಪರಂಪರೆ ಇದ್ದು, ಇದು ಮತ್ತೆ ಭವ್ಯ ಇತಿಹಾಸವನ್ನು ಸೃಷ್ಟಿಸಲಿದೆ. ಮುಂಬರುವ ದಿನಗಳಲ್ಲಿ ಬೆಂಗಳೂರು ಆಡಳಿತ ವ್ಯವಸ್ಥೆಯನ್ನು ಸಮರ್ಥವಾಗಿ ನಿರ್ವಹಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಬಿ ಎಮ್ ಎ ಅವರು ಒಂದು ಆ, ಉತ್ಕೃಷ್ಟ ಮತ್ತು ಒಂದು ಆ, ಬಹಳ ಓಲ್ಡ್ ಆರ್ಗನೈಸೇಷನ್ ಇದೆ ಮತ್ತು ಗ್ರೂಪ್ ಕ್ಯಾಪ್ಟನ್ ನಾಗೇಶ್ ಆ, ಕಡೆಯಿಂದ ನಮಗೆ ಈಗ ಪ್ರೆಸಿಡೆಂಟ್ ಬ್ಯಾಟನ್ ಟ್ರಾನ್ಸ್ಫರ್ ಆಗಿದೆ. So it as Kharola sir told, it's a relay race. ನಾವು ಬೆಸ್ಟ್ ಲ್ಯಾಪ್ ಹಾಕ್ಕೊಂಡು ಮತ್ತೆ ನೆಕ್ಸ್ಟ್ ಇಯರ್ ಬೇರೆಯವರಿಗೆ ಬ್ಯಾಟನ್ ಕೊಡಬೇಕು and we should build on the organization. ನಮ್ಮ ಬಹಳಷ್ಟು ಪ್ರೋಗ್ರಾಮ್ಸ್ ಇವೆ ಬೆಂಗಳೂರು ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನಲ್ಲಿ. ನಾವು ಸ್ವಲ್ಪ ನಮ್ಮ ಬಿಲ್ಡಿಂಗ್ ಅಷ್ಟು ಒಳ್ಳೆಯ ಮಾಡಿಕೊಂಡು ಒಳ್ಳೆಯ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡಬೇಕು for the development of managerial skills for the public, private sector and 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 armed forces and everyone. Uh, thank you to uh, the entire uh, management committee for uh, having confidence in me for the president, and I like to uh, uh, say welcome and and at the same time uh, request my team members uh, to give the full support for the coming year. Thank you.
ನಮ್ಮ ಬೆಂಗಳೂರು ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ವಿತ್ ಅರವತ್ತೆಂಟು ವರ್ಷಗಳ ಸುದೀರ್ಘ ಸೇವೆ ಮಾಡ್ತಾ ಬಂದು, ಆ, ಇವತ್ತು one of the day annual A G M ನಡೀತಾ ಇದೆ. ಅದರಲ್ಲಿ ಹ್ಯಾಂಡಿಂಗ್ ಓವರ್, ಟೇಕಿಂಗ್ ಓವರ್ ಪ್ರಾಸೆಸ್ಸಲ್ಲಿ ನಾನು as outgoing president, Flight Lieutenant Nagesh, outgoing president, hand over charge to I A S officer Pankaj Kumar Pandeyji. ಈ ಒಂದು ನಮ್ಮ ಅಸೋಸಿಯೇಷನ್ನು ಸಾಕಷ್ಟು ಮ್ಯಾನೇಜ್ಮೆಂಟ್ ರಿಲೇಟೆಡ್ ಕೆಲಸಗಳನ್ನು ಮಾಡ್ತಾ ಇದೆ. ಒಂದು ಏನು ಪ್ರೋಗ್ರೆಸಿವ್ ಇಂಡಿಯಾ ಇದೆ, everything is happening. ಆ ಒಂದು ದಿಶೆಯಲ್ಲಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನು ಸಾಕಷ್ಟು ವಿಚಾರಗಳ ಬಗ್ಗೆ ಆ, ಒಂದಷ್ಟು ಕಾನ್ಕ್ಲೇವ್ಗಳನ್ನು ಕಂಡಕ್ಟ್ ಮಾಡಿ, ಮ್ಯಾನೇಜ್ಮೆಂಟ್ ರಿಲೇಟೆಡ್ ವಿಚಾರಗಳನ್ನು ವಿನಿಮಯ ವಿನಿಮಯ ಮಾಡಿ ಆ, ಒಂದು ಕಾಂಟ್ರಿಬ್ಯೂಷನ್ ನಮ್ಮಿಂದನೂ ಇದೆ. ಜೊತೆಗೆ ಆ, ನಮ್ಮದೇ ಆದಂಥ ಒಂದು ಬಿಲ್ಡಿಂಗನ್ನು ಕಟ್ಟಿ, ಅಲ್ಲಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟ್ರು ಮತ್ತು ಸಾಕಷ್ಟು ಟ್ರೈನಿಗಳನ್ನು ಕರೆದು, ಅವ್ರಿಗೆಲ್ಲ ಅರ್ಲಿ ಸ್ಟೇಜಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ, ಅವರು ಉತ್ತಮವಾದ ಒಂದು ವರ್ಕರ್ ಆಗಿ ಬೇಕು ಬೇಕಾದಂಥ ಒಂದು ಕಂಪ್ನಿಗಳು ಸೇರ್ಲಿಕ್ಕೆ ಅನುಕೂಲ ಮಾಡ್ಬೇಕಂತೇಳಿ ನಮ್ಮ ಕರೋಲಾ ಸರ್, ಸೀನಿಯರ್ ಇದು past president in our organisation, ಅವರ ಒಂದು ಡ್ರೀಮ್ ಪ್ರಾಜೆಕ್ಟ್ ಈ ಒಂದು ಬಿಲ್ಡಿಂಗ್ ಬರ್ತಾ ಇದೆ. ಆ ಬಿಲ್ಡಿಂಗ್ ಕಡೆ ನಾವೆಲ್ಲ ಗಮನ ಕೊಟ್ಟು, ಆ ಬಿಲ್ಡಿಂಗನ್ನು ಆದಷ್ಟು ಬೇಗ ಫಿನಿಶ್ ಮಾಡಿ, ಅಲ್ಲಿ ನಡಿಬೇಕಾದಂಥ ಸ್ಕಿಲ್ ಸೋರ್ಸಸ್ ಏನಿದೆ, ಸ್ಕಿಲ್ ಡೆವಲಪ್ಮೆಂಟ್ ಎಲ್ಲ ಮಾಡಿ, ಉತ್ತಮವಾದ ಒಂದು ಎಂಪ್ಲಾಯಿಗಳನ್ನು ಬೇರೆ ಬೇರೆ ಕಂಪ್ನಿಗಳು ಕಳಿಸ್ಬೇಕು ಅನ್ನೋದೇ ನಮ್ಮ ಮೇಜರ್ ಉದ್ದೇಶ. ಅದನ್ನು ಮಾಡ್ಲಿಕ್ಕೆ ನಾವು ಹೊರಟಿದ್ದೀವಿ. Thank you.
I am Doctor Shivashankar. ಈಗ ಬ್ಯಾಂಗ್ಳೂರ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ಗೆ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿ ಈ ದಿನ ಆಯ್ಕೆ ಮಾಡಲಾಗಿದೆ. So I thank the outgoing president, Captain Nagesh sir, and also my senior officer and past president Karola Saab and all all the office bearers. So thank you for reposing faith on me. ಒಂದು ಆ, ನಮ್ಮ ಆ, ಈಗ president, B M A president ಆಗಿ ಪಂಕಜ್ ಕುಮಾರ್ ಪಾಂಡೆ ಅವರು ಆಯ್ಕೆ ಆಗಿದ್ದಾರೆ. ಇದೀಗ ತಾನೇ ತಮ್ಮ ಜೊತೆಗೆ ಮಾತನಾಡಿ ಹೊರಟಿದ್ದಾರೆ. ಸೊ ನಮ್ಮ ಮೇಲೆ ಸಾಕಷ್ಟು ಜವಾಬ್ದಾರಿ ಇದೆ. ಈಗಾಗಲೇ ನಾವು ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಇದುವರೆಗೂ ನಡ್ಸ್ಕೊಂಡು ಬಂದಿರೋಂಥ ಕೆಲಸವನ್ನು ನಾವು ಮುಂದುವರಿಸಬೇಕಾಗಿದೆ. ಒಂದು ಈಗಾಗಲೇ ಎಚ್ ಎಸ್ ಆರ್ನಲ್ಲಿ ಒಂದು ಬಿಲ್ಡಿಂಗ್ ಇರೋಂಥದ್ದನ್ನ ಅದನ್ನ ಮುಂದುವರ್ಸೋಂಥದ್ದು. ಅದರ ಜೊತೆಗೆ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ದು ಬೇಸಿಕ್ ಗೋಲ್ ಬೈಲಾದಲ್ಲಿ ಏನಿದೆ, ನಾವು ಆ ಟ್ರೈನಿಂಗ್ ಮಾಡೋಂಥದ್ದು, ಸಾಕಷ್ಟು ಸೆಮಿನಾರ್ಸ್ನ ಆರ್ಗನೈಸ್ ಮಾಡೋಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ವಾಲಿಟಿ ಸ್ಪೀಕರ್ಸನ್ನ ಕರೆಸಿ ಎಕ್ಸ್ಪೋಜರ್ ಕೊಡೋಂಥದ್ದು ಅಥವಾ ಟ್ರೈನಿಂಗ್ ಪ್ರೋಗ್ರಾಮ್ಸನ್ನ ಆರ್ಗನೈಸ್ ಮಾಡೋಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಷಕ್ಕೆ we'll to have a calendar. ಅದನ್ನು I think the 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 team is dynamic. ಒಂದು ನಮ್ಮ ಆಫೀಸ್ ಬೇರರ್ಸ್ ಎಲ್ಲರೂ ಇದ್ದಾರೆ. I think we have lot of experienced office bearers like Mister Ramachandra ಮತ್ತು ಆರಾಧ್ಯ ಸಾಹೇಬ್ರು ಇದ್ದಾರೆ. I think Madhurani Gowda and ಎಲ್ಲರೂ ಇದ್ದಾರೆ. I think we'll take their experience. I will ಅವ್ರಿಗೂ ಕೂಡ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು as a team overall Karola ಸಾಹೇಬ್ರದ್ದು ಏನು ವಿಷನ್ ಇದೆ, ಹಾಗೆ ಹಿಂದೆ ಇದ್ದಂಥ ಎಲ್ಲ ಪಾಸ್ಟ್ ಪ್ರೆಸಿಡೆಂಟ್ ವಿಷನ್ ಏನಿದೆ, ಅದನ್ನು ತಲುಪಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬ್ಯಾಂಗ್ಳೂರ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಎ ಜಿ ಎಮ್ಮು ಮತ್ತು ಚೇಂಜ್ ಆಫ್ ಗಾರ್ಡ್ಸ್ ಏನು ಬಿ ಎಮ್ ಎನ ಅಡ್ಮಿನಿಸ್ಟ್ರೇಟಿವ್ ಆಗಿ ಕಾರ್ಯರೂಪಕ್ಕೆ ತರುವಂಥ ಒಂದು team, president, senior vice president, vice president, secretary, treasurer, ಆ ಒಂದು ಎಲೆಕ್ಷನ್ ಆಯಿತು. ಇವತ್ತು ಭಾಳ ಸಂತೋಷವಾಗಿ ಹೇಳಬೇಕಂದ್ರೆ ಈ ಬಿ ಎಮ್ ಎ ಇತಿಹಾಸದಲ್ಲಿ ಸಾಕಷ್ಟು ಜನ I A S officer ಇವತ್ತಿನ ಈ ಟೀಮಲ್ಲಿದ್ದಾರೆ. President Pankaj Kumar Pandey, M D K P T C L I A S ಅವರು ಇವತ್ತಿನ ಪ್ರೆಸಿಡೆಂಟಾಗಿ outgoing president flight lieutenant K P Nagesh ಅವರಿಂದ ಅಧಿಕಾರನ ಹಸ್ತಾಂತರ ಮಾಡಿಕೊಂಡು, ಮತ್ತು ನಮ್ಮ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆದ ಡಾಕ್ಟರ್ ಶಿವಶಂಕರ್ ಅವರು M D K P T C L ಅವರು I A S officer, M D sorry M D BESCOM ಅವರು ಆಗಿದ್ದಾರೆ.
M D BESCOM
ಸೆಕ್ರೆಟ್ರಿ ಅಕ್ರಮ್ ಪಾಷಾ ಅವರು I A S officer, ಮತ್ತು B M R C L finance director Vasantrao ಅವರು ಇದ್ದಾರೆ.
Vasantrao.
ಸಾಕಷ್ಟು ಅನುಭವಿ ಇಂಡಸ್ಟ್ರಿಯಲ್ ಕ್ಯಾಪ್ಟನ್ಸ್, ಅಡ್ಮಿನಿಸ್ಟ್ರೇಟರ್ಸ್ ಇವರೆಲ್ಲ ಸೇರಿ ಈ ಒಂದು ಬಿ ಎಮ್ ಎನ ವರ್ಷಾನುಗಟ್ಲೆಯಿಂದ ಸೃಷ್ಟಿ ದೃಢೀಕರಿಸಿ ಇವತ್ತು ಒಂದು ಈ ಒಂದು ಹಂತಕ್ಕೆ ಬಂದಿದ್ದೀರಿ. ನಮ್ಮ ಗುರಿ, ನಮ್ಮ ಎಲ್ಲ president, vice president, senior vice president, outgoing president, ನಮ್ಮ ಪ್ರದೀಪ್ ಸಿಂಗ್ ಕರಾಲ ಅವರು ಈ ಕರ್ನಾಟಕದಲ್ಲಿ ಭಾಳ ಉತ್ತಮವಾದ ಒಂದು ಎತ್ತರವಾದ ಗೌರವಾನ್ವಿತ ಒಂದು ಸ್ಥಾನವನ್ನು ಆ್ಯಸ್ ಎ ಅಡ್ಮಿನಿಸ್ಟ್ರೇಟರ್ ಆಗಿ ಅವರು ಇವತ್ತು ಈ ಬಿ ಎಮ್ ಎಗೆ ಹಿಂದೆ ನಿಂತು ಬೆನ್ನೆಲ್ ಬೆನ್ನೆಲುಬಾಗಿ ಸಹಾಯ ಮಾಡ್ತಾ ಇದ್ದಾರೆ. This B M A has got a history. ಆ ಹಿಸ್ಟ್ರಿ ಮತ್ತೆ ರಿಪೀಟ್ ಮಾಡೋದಕ್ಕೆ entire time team is geared up and will all work towards not this is not people say this is a Bangalore Management Association. Definitely this association will manage Bangalore in every respect. Thank you very much.